ಗುರುಜಿ, ನಿಮ್ಮ ಹೆಂಡತಿ ಸರೋಜಲನ್ನ ನಾನು ಸಹಿಸ್ಕೊಳ್ತೇನೆ. ಆದರೆ ನನ್ನ ನಿಜವಾದ ಗುರಿ ಎಂದ್ರೆ ಲೀಲಾಳ ಹೃದಯದಲ್ಲಿ ನನ್ನ ಸ್ಥಾನ ಪಡೆಯೋದು. ಅದನ್ನು ಖಂಡಿತ ಮಾಡ್ತೀನಿ.
ಒಂದು ಕಡೆ ಅಮೋಘ್ ತನ್ನ ಗುರೂಜಿಯೊಡನೆ ಮಾತಾಡ್ತಿದ್ದ. ಮತ್ತೊಂದು ಕಡೆ ಅಮೋಘ್ ಮೊಬೈಲ್ ಮತ್ತೆ ಮತ್ತೆ ರಿಂಗ್ ಆಗ್ತಿತ್ತು. ಆದರೆ ಅಮೋಘ್ ಯಾವುದೋ ಪ್ರಪಂಚದಲ್ಲಿದ್ದ, ಅದಕ್ಕೆ ಗಮನ ಕೊಡ್ಲಿಲ್ಲ. ಅವನು ಸ್ನಾನಕ್ಕೆ ಬಾತ್ರೂಮಿಗೆ ಹೋದ. ಸ್ನಾನ ಮಾಡುವಾಗ್ಲೂ ಅಮೋಘ್ arasu ಗ್ರೂಪ್ ಬಗ್ಗೆ ಯೋಚನೆ ಮಾಡ್ತಿದ್ದ. ಅವನಿಗೆ ಫೋನ್ ಬಂದಿದ್ದನ್ನ ಅವನು ನೋಡ್ಲಿಲ್ಲ. ಆದರೆ ನಂಬಿ, ಆ ಫೋನ್ ಕಾಲ್ ಅಮೋಘನ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಬಲ್ಲದು. ಅಮೋಘನ ಹೊಸ ಜೀವನ ಕೇವಲ ಒಂದು ಕರೆ ದೂರದಲ್ಲಿದೆ. ಸ್ನಾನ ಮುಗಿಸಿ ಅಮೋಘ್ ಹೊರಬಂದಾಗ ಫೋನ್ ಮತ್ತೆ ರಿಂಗ್ ಆಯ್ತು. ಆದರೆ ಅಮೋಘ್ ರಿಸೀವ್ ಮಾಡುವಷ್ಟರಲ್ಲಿ ಮತ್ತೆ ಡಿಸ್ಕನೆಕ್ಟ್ ಆಯಿತು. ಮೆಸೇಜ್ನಲ್ಲಿ ಹೀಗೂ ಇತ್ತು: ಅಮೋಘ್, ದಯವಿಟ್ಟು ನನ್ನ ಫೋನ್ ರಿಸೀವ್ ಮಾಡು. ನನಗೆ ಗೊತ್ತು ನೀನು ನನ್ನ ಮೇಲೆ ಕೋಪ ಮಾಡಿಕೊಂಡಿದ್ಯಾ ಅಂತ. ಆದರೆ ನಾವಿಬ್ರು ಮಾತಾಡಬೇಕಾದ ವಿಷಯವಿದೆ. ಅದ್ಭುತ ಅಂದ್ರೆ ಅವನಿಗೆ ತನ್ನ ತಪ್ಪು ಅರಿಯಲು 2.5 ವರ್ಷ ಬೇಕಾಯಿತು. ಅಮೋಘ್ ಫೋನ್ ತೆಗೆದು ನೋಡಿದಾಗ ಅನೇಕ ಮೆಸೇಜ್ಗಳಿದ್ದವು. ಅವನು ಎಲ್ಲವನ್ನೂ ಓದಿ ಫೋನನ್ನು ಬೆಡ್ ಮೇಲೆ ಎಸೆದ. ಅಮೋಘ ಆ ಮೆಸೇಜ್ಗಳ ಬಗ್ಗೆ ಯೋಚಿಸುತ್ತಿದ್ದಾಗ ಆ ನಂಬರ್ನಿಂದ ಮತ್ತೊಂದು ಕರೆ ಬಂತು.
Hello Amogh. Hello Mister Bhanu Pratap.
ಹೆಸರು ಹಿಡಿದು ಕರೆದಿದ್ದು ಮನಸ್ಸಿಗೆ ನೋವು ಉಂಟು ಮಾಡಿತು. ಆದರೂ ಮತ್ತೆ ಭಾನುಪ್ರತಾಪ್ ಪ್ರೀತಿಯಿಂದ ಮಾತನಾಡಲು ಶುರುಮಾಡಿದರು.
ಮಗು, ನಿನ್ನನ್ನು ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ.
ವಿಷಯ ಏನು ಅಂದ್ರೆ, ಮಿಸ್ಟರ್ ಭಾನುಪ್ರತಾಪ್, ನಿಮ್ಗೆ ನಾನು ಶಬಾಷ್ ಅಂತ ಹೇಳಲೇಬೇಕು. ಯಾಕೆಂದ್ರೆ ನಿಮ್ಮ ತಪ್ಪು ನಿಮ್ಗೆ ಅರಿವಾಗಲು ನೀವು 2.5 ವರ್ಷ ತೆಗೆದುಕೊಂಡ್ರಿ. ಇವಾಗ ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ.
ಮಗು, ನಾನು ಪ್ರತಿದಿನ ಮತ್ತು ಪ್ರತಿ ರಾತ್ರಿ ಹೇಗೆ ಕಳೀತಾ ಇದ್ದೀನಿ ಅಂತ ನನಗ್ ಮಾತ್ರ ಗೊತ್ತು. ಅದು ಈವಾಗ ನನಗೆ ಅರ್ಥ ಆಗಿದೆ. ಇದು ನಾನು ಮಾಡಿದ ಪಾಪದ ಫಲ. ಅದನ್ನು ನಾನು ಅನುಭವಿಸಲೇಬೇಕು. ನನ್ನ ಕಣ್ಣು ಮುಂದೆ ನಿನಗೆ ಅನ್ಯಾಯ ಆದರೂ ನಾನು ಸುಮ್ಮನೆ ಇದ್ದೆ. ನಾನು ಹಾಗೆ ಮಾಡಬಾರದಿತ್ತು.
ನಾನು ದಿನಾ ನಿನ್ನ ಫೋಟೋ ನೋಡುತ್ತಾ ನಿನಗೆ ಹಾಗೆ ಬಿಡಬಾರದಿತ್ತು ಅಂತ ದಿನಾ ಕಣ್ಣೀರು ಹಾಕ್ತಾ ಇದ್ದೀನಿ.
ಅಮೋಘ್ಗೆ ಭಾನು ಪ್ರತಾಪ್ ಮಾತುಗಳ ಮೇಲೆ ಚೂರು ನಂಬಿಕೆ ಇರಲಿಲ್ಲ.
ಮೀಡಿಯಾದಲ್ಲಿ ಏನ್ ಸುದ್ದಿ ಹರಿದಾಡ್ತಾ ಇದೆ ಅಂತ ನನಗ್ ಗೊತ್ತಿದೆ.
ಇದನ್ನು ಕೇಳಿದ ತಕ್ಷಣ ಭಾನು ಪ್ರತಾಪ್ ಸುಮ್ಮನಾದ. ತಾನು ಅದೇ ವಿಷಯಕ್ಕೆ ಫೋನ್ ಮಾಡಿದ್ದು ಅಂತ ಅಮೋಘ್ಗೆ ಗೊತ್ತಾಗಿದೆ ಅಂತ ಅವನಿಗೆ ತಿಳಿಯಿತು. ಜನರು ಗಾಸಿಪ್ ಮಾಡೋದು ಸಹಜ, ಆದ್ರೆ ಭಾನು ಪ್ರತಾಪ್ನ ಧ್ವನಿಯಲ್ಲಿ ಏನೋ ಗೊಂದಲ ಇದೆ ಅನ್ನೋದು ತಿಳಿತಾ ಇತ್ತು.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.